ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಮಳೆ ಮುಂದುವರೆದಿದೆ. ಘಟಪ್ರಭಾ ನದಿ ಅಬ್ಬರಕ್ಕೆ ಗೋಕಾಕ್ ಫಾಲ್ಸ್ಗೆ ಜೀವ ಕಳೆ ಬಂದಿದೆ. ಇನ್ನು ಫಾಲ್ಸ್ ಬಳಿ ಹೋಗದಂತೆ ಪ್ರವಾಸಿಗರಿಗೆ ಎಚ್ಚರಿಕೆಯನ್ನ ಕೂಡ ನೀಡಲಾಗಿದೆ. ಇನ್ನು ಭಾರತದ ನಯಾಗರ ಎಂದೇ ಖ್ಯಾತಿ ಪಡೆದಿದೆ ಗೋಕಾಕ್ ಫಾಲ್ಸ್. 170 ಅಡಿ ಮೇಲಿಂದ ಹಾಲ್ನೊರೆಯಂತೆ ಧುಮುಕ್ತಾ ಇದೆ ಗೋಕಾಕ್ ಫಾಲ್ಸ್. ಇನ್ನು ಬೆಳಗಾವಿ ಜಿಲ್ಲೆಯ ಗೋಕಾಕ ಪಟ್ಟಣದ ಹೊರವಲಯದಲ್ಲಿರುವಂತಹ ಜಲಪಾತ ಇದು. ಪಶ್ಚಿಮ ಘಟ್ಟ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ವರುಣನ ಅಬ್ಬರ ಮುಂದುವರಿತಾ ಇದೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದ ಭಾಗಗಳಲ್ಲಿ ಮಳೆಯಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ನದಿಗಳು ತುಂಬಿ ತುಳುಕ್ತಾ ಇರುವಂಥದ್ದು. ಘಟಪ್ರಭಾ ಆಗಿರ್ಬೋದು, ದೂದ್ ಗಂಗಾ, ವೇದ್ ಗಂಗಾ, ಕೃಷ್ಣಾ ನದಿಗಳು ತುಂಬಿ ತುಳುಕ್ತಾ ಇದೆ. ಇನ್ನು ಘಟಪ್ರಭಾ ನದಿ ಅಬ್ಬರಕ್ಕೆ ಗೋಕಾಕ್ ಫಾಲ್ಸ್ಗೆ ಜೀವ ಕಳೆ ಬಂದಿದೆ. ಫಾಲ್ಸ್ ಬಳಿ ಹೋಗದಂತೆ ಪ್ರವಾಸಿಗರಿಗೆ ಎಚ್ಚರಿಕೆಯನ್ನು ಕೂಡ ನೀಡಲಾಗಿದೆ. ಯಾಕಂದ್ರೆ ಇನ್ನು ಆ ಫಾಲ್ಸ್ ಇಷ್ಟೊಂದು ಸುಂದರವಾಗಿ ಕಾಣಿಸ್ತಾ ಇದೆ ಅಂದ್ರೆ ಎಲ್ಲರೂ ಕೂಡ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗ್ತಾರೆ. ಇನ್ನು ಬರೀ ಹೋಗಿ ವೀಕ್ಷಣೆಯನ್ನ ಮಾಡಿ ಬರೋದಿಲ್ಲ, ಅಲ್ಲಿ ನಿಂತ್ಕೊಂಡು ಸೆಲ್ಫಿ ತಗೊಳ್ಳೋದಾಗಿರ್ಬೋದು ಅಥವಾ ರೀಲ್ಸ್ ಮಾಡೋದಾಗಿರ್ಬೋದು, ಈ ರೀತಿಯಾದಂಥ ಹುಚ್ಚಾಟಕ್ಕೆ ಪ್ರವಾಸಿಗರು ಮುಂದಾಗ್ತಾರೆ. ಹೀಗಾಗಿ ಫಾಲ್ಸ್ ಬಳಿ ಹೋಗದಂತೆ ಪ್ರವಾಸಿಗರಿಗೆ ಎಚ್ಚರಿಕೆಯನ್ನ ನೀಡಲಾಗಿದೆ. ಇನ್ನು ಗೋಕಾಕ್ ಫಾಲ್ಸ್ ಅನ್ನ ಭಾರತದ ನಯಾಗರ ಎಂದೇ ಕರೆಯಲಾಗುತ್ತೆ. 170 ಅಡಿ ಮೇಲಿಂದ ಹಾಲ್ನೊರೆಯಂತೆ ಧುಮುಕತ್ತೆ ಈ ಗೋಕಾಕ್ ಫಾಲ್ಸ್. ಬೆಳಗಾವಿ ಜಿಲ್ಲೆಯ ಗೋಕಾಕ ಪಟ್ಟಣದ ಹೊರವಲಯದಲ್ಲಿದೆ ಈ ಜಲಪಾತ.
ಅದರಲ್ಲೂ ಕೂಡ ಏನು ಭಾರತದ ನಯಾಗರ ಕರೆಸಿಕೊಳ್ಳುವಂತ ಗೋಕಾಕ್ ಜಲಪಾತದಲ್ಲಿ ಯಾವ ರೀತಿ.